ನಮಸ್ಕಾರ ವೀಕ್ಷಕರೇ, ಪಿಎಂ ಕಿಸಾನ್ ಸಮ್ಮಾನ ನಿಧಿ ಪಿಎಂ ಕಿಸಾನ್ 19ನೇ ಕಂತಿಗಾಗಿ ಇಡೀ ದೇಶದಾದಂತಹ ಎಲ್ಲ ರೈತರು ಕೂಡ ವೇಟ್ ಮಾಡ್ತಾ ಇದ್ದೀರಿ. ಸೊ ಹಾಗಾದ್ರೆ ಈ ಒಂದು ಪಿಎಂ ಕಿಸಾನ್ 19ನೇ ಕಂತಿನ ಹಣ ನಿಮಗೆ ಜಮಾ ಆಗ್ಬೇಕಂದ್ರೆ ಕೇಂದ್ರ ಸರ್ಕಾರವೇ ಸ್ವತಃ ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಈ ಕೆಲಸ ಮಾಡಿದ್ರೆ ಮಾತ್ರ ನಿಮ್ಗೆ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಹಿಂದಿನ ಕಂತುಗಳು ಬಂದಿಲ್ಲಪ್ಪ ಅಂದ್ರೂ ನಿಮ್ಗೆ ಜಮಾ ಆಗತ್ತೆ. ಒಂದು ವೇಳೆ ನಿಮ್ಗೆ ಈಗಾಗಲೇ ಜಮಾ ಆಗ್ತಾ ಬಂದಿದೆ, ಒಂದು 18ನೇ ಕಂತಿನವರೆಗೂ ಕೂಡ ಜಮಾ ಆಗಿದೆ. ಆದ್ರೆ ಈ ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಈ 19ನೇ ಕಂತು ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಬರೋದಿಲ್ಲ ಅಂತ ಹೇಳಿದ್ದಾರೆ. ಟೋಟಲಿ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಾಗಿರುವಂತದ್ದು ರೈತರು. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಕೆಲಸ ಏನು, ಯಾವ ಕೆಲಸ ಮಾಡಿದ್ರೆ ನಮ್ಗೆ ಪ್ರತಿ ತಿಂಗಳು ಈ ಒಂದು ಏನ್ ಹಣ ಪಿಎಂ ಕಿಸಾನ್ ಬರ್ತಾ ಇದೆ ನೋಡಿ, 4 ತಿಂಗಳಿಗೊಮ್ಮೆ ವಾರ್ಷಿಕವಾಗಿ 6,000 ಈ ರೀತಿ ನಮ್ಗೆ ಸರಿಯಾದ ಟೈಮ್ಗೆ ಬರ್ತಾನೆ ಹೋಗುತ್ತೆ. ಸೊ ಪ್ರತಿಯೊಬ್ರು ಕೂಡ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಮಾಹಿತಿ. ಸೊ ಇದೇ ತಿಂಗಳಲ್ಲಿ ನಿಮಗೆ 19ನೇ ಕಂತಿನ ಹಣ ಜಮಾ ಆಗಲಿದೆ. ಸೊ ಹಾಗಾದ್ರೆ ಯಾವ ದಿನಾಂಕದಂದು ಜಮಾ ಆಗ್ತಾ ಇದೆ, ಯಾವ ರೈತರಿಗೆ ಜಮಾ ಆಗ್ತಾ ಇದೆ, ಎಲ್ಲನೂ ಕೂಡ ವಿಡಿಯೋದಲ್ಲಿ ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳು ಸಿಗ್ತಾ ಇರತ್ತೆ. ಸೊ ಅವಾಗ ನೋಟಿಫಿಕೇಶನ್ ಮುಖಾಂತರ ನಿಮ್ಗೆ ವಿಡಿಯೋಸ್ಗಳು ಡೈರೆಕ್ಟ್ ಆಗಿ ನಿಮ್ಗೆ ಮೊಬೈಲ್ ಅಲ್ಲಿ ಸಿಗುತ್ತೆ, ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ. ಈ ಒಂದು ಪಿಎಂ ಕಿಸಾನ್ ಯೋಜನೆಯಲ್ಲಿ ಸಾಕಷ್ಟು ಫಲಾನುಭವಿಗಳು ಈಗಾಗಲೇ ಹಣವನ್ನ ಪಡಿತಾ ಇದ್ರಿ. ಸುಮಾರು 11 ಕೋಟಿ ಫಲಾನುಭವಿಗಳು ಈ ಒಂದು ಯೋಜನೆಯಲ್ಲಿ ಭಾಗಿಯಾಗಿ 4 ತಿಂಗಳಿಗೊಮ್ಮೆ 2,000 ಹಣವನ್ನ ಪಡಿತಾ ಇದ್ರಿ, ವರ್ಷಕ್ಕೆ 6,000 ಹಣವನ್ನ ಪಡಿತಾ ಇದ್ರಿ, ಹೌದಲ್ವಾ? ಸೊ ಹಾಗಾದ್ರೆ ವಾರ್ಷಿಕವಾಗಿ 6,000 ಸಿಗುವಂತಹ ಈ ಯೋಜನೆ 19ನೇ ಕಂತಿನ ಹಣ ಈಗ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಇದೇ ಫೆಬ್ರವರಿ 24ನೇ ತಾರೀಕು ಈ ಒಂದು 19ನೇ ಕಂತಿನ ಹಣ ಬಿಡುಗಡೆ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂತದ್ದು. ಬೇಕಾದ್ರೆ ಗೂಗಲ್ ಅಥವಾ ಕ್ರೋಮ್ ನಲ್ಲಿ ಸರ್ಚ್ ಮಾಡಿ ನೋಡಿ, PM Kisan 19th instalment date ಅಂತ ಸರ್ಚ್ ಮಾಡಿದ್ರೆ ಸಾಕು, ನಿಮ್ಗೆ ಡೆಫಿನೆಟ್ಲಿ ಆ ಒಂದು 19ನೇ ತಾರೀಕು ನಿಮಗೆ 24ನೇ ತಾರೀಕು 19ನೇ ಕಂತಿನ ಹಣದ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಗೂಗಲ್ ಅಲ್ಲಿ ಸಿಗುತ್ತೆ, ಅಲ್ಲಿಂದ ನಿಮ್ಗೆ ಕ್ಲಿಯರಿಟಿ ಪಡ್ಕೊಳ್ಬಹುದು, ಕನ್ಫರ್ಮ್ ಆಗತ್ತೆ. ಈಗ ಈ ಒಂದು ಹಣ ಜಮಾ ಆಗ್ಬೇಕಲ್ವಾ, ಹಣ ಏನೋ ಬಿಡುಗಡೆ ಆಗ್ತಾ ಇದೆಯಪ್ಪ, ಜಮಾ ಆಗೋರ್ಗೆ ಆಗತ್ತೆ. ಹಾಗಾದ್ರೆ ನಮಗೂ ಕೂಡ ಜಮಾ ಆಗ್ಬೇಕು, ನಮ್ಗೆ ಜಮಾ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಹೇಳೋದಾದ್ರೆ ಇಲ್ಲಿ ನೋಡಿ, ಈ ಒಂದು ಪಿಎಂ ಕಿಸಾನ್ 19ನೇ ಕಂತಿನ ಹಣದಲ್ಲಿ ಅಷ್ಟೇ ಅಲ್ಲ, ಈ ಒಂದು ಬೆಳೆ ಪರಿಹಾರ ಅಷ್ಟೇ ಅಲ್ಲ, ಬರ ಪರಿಹಾರ ಅಷ್ಟೇ ಅಲ್ಲ, ಇನ್ನಿತರ ರೈತರಿಗೆ ಸಂಬಂಧಪಟ್ಟಂತಹ ಯಾವುದೇ ಯೋಜನೆ ಇರ್ಲಿ, ಎಲ್ಲ ಯೋಜನೆಗಳು ನಿಮಗೆ ಸಿಗ್ಬೇಕಂದ್ರೆ ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸ ಮಾಡ್ಬೇಕು. ಅದಷ್ಟೇ ಅಲ್ಲ ಕಣ್ರಿ, ಇದನ್ನ ಹೋಗ್ಲಿ ಬಿಡಿ, ಈ ಒಂದು ಯೋಜನೆಗಳು ನಮಗ್ ಬೇಡವೇ ಬೇಡ, ನಮ್ಗೆ ನಮ್ಮ ಆಸ್ತಿ ಪಾಸ್ತಿಗಳು ನಮ್ಮ ಹೆಸರಲ್ಲೇನೆ ಪ್ರೊಟೆಕ್ಟ್ ನಲ್ಲಿ ಉಳಿದ್ರೆ ಸಾಕಪ್ಪ ಅಂತ ಅನ್ನೋದಾದ್ರೂ ಸಹಿತ ಈ ಒಂದು ಆ ಕೆಲಸವನ್ನ ಮಾಡ್ಲೇಬೇಕು ನೀವು. ಈ ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಇನ್ಯಾವನೋ ಲಪ್ಟಾಯಿಸ್ಕೊಂಡು ಹೋಗುವಂತಹ ಸಾಧ್ಯತೆ ಇದೆ.
ಸೊ ಹೀಗಾಗಿ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಅಪ್ಡೇಟ್ ಅನ್ನ ಕೊಟ್ಟಿದೆ. ಈ ಹಿಂದೆ ರಾಜ್ಯ ಸರ್ಕಾರನು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿತ್ತು. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಈ ವಿಷಯದ ಬಗ್ಗೆ ನಾನು ಚರ್ಚೆ ಮಾಡ್ತಾನೆ ಇರ್ತೀನಿ. ಯಾಕಂದ್ರೆ ಎಷ್ಟೋ ಕಾಲದಿಂದ ದುಡಿಮೆ ಮಾಡ್ತಾ ಬಂದಿರ್ತಾರೆ ರೈತರು ಆ ಒಂದು ಹೊಲ ಗದ್ದೆಗಳಲ್ಲಿ. ಇನ್ನು ಯಾವನೋ ಬಂದು 5 ನಿಮಿಷದಲ್ಲಿ ಲಪಟಾಯಿಸ್ಕೊಂಡು ಹೋದ್ರೆ ಆ ದುಡಿದಂತಹ ಮನಸ್ಸಿಗೆ ಹೇಗಾಗಿರ್ಬೇಕು? ಸೊ ಈ ರೀತಿ ಪ್ರಕರಣಗಳು ಬಹಳಷ್ಟು ಕಡೆ ದಾಖಲಾಗಿದ್ದಾವೆ. ಬೇರೆ ರಾಜ್ಯದಲ್ಲೆಲ್ಲ, ನಮ್ಮ ರಾಜ್ಯದಲ್ಲಿನೇ ಸಾಕಷ್ಟು ಜಿಲ್ಲೆಗಳಲ್ಲಿ ಈ ರೀತಿ ಪ್ರಕರಣಗಳು ದಾಖಲಾಗಿದ್ದಾವೆ. ಯಾರ್ದೋ ಆಸ್ತಿಯನ್ನ ಇನ್ಯಾವನೋ ಲಪಟಾಯಿಸ್ಕೊಂಡು ಹೋಗೋದು. ಸೊ ತನ್ನ ಡಾಕ್ಯುಮೆಂಟ್ಸ್ ಗಳನ್ನ ಸ್ವಲ್ಪ ಕ್ರಿಯೇಟ್ ಮಾಡ್ಕೊಂಡು ಇನ್ಯಾವೊಂದು ಆಸ್ತಿಗಳನ್ನ ಇನ್ಯಾವನೋ ಲಪಟಾಯಿಸ್ಕೊಂಡು ಹೋಗ್ಬಿಡ್ತಾ ಇರುವಂತದ್ದು, ಇನ್ಯಾವನೋ ಆಸ್ತಿವನ್ನ ಇನ್ಯಾರೋ ಮಾರ್ತಾ ಇರುವಂತದ್ದು. ಸೊ ಇದು ನಂದೇ ಅಪ್ಪ ಅಂತ ಹೇಳ್ಬಿಟ್ಟು ಅದನ್ನ ಮಾರಾಟ ಮಾಡ್ತಕ್ಕಂಥದ್ದು. ಈ ರೀತಿ ಸಾಕಷ್ಟು ಕಡೆ ನಡೆದಿದ್ದಾವೆ ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಮಾರಾಟ ಮಾಡೋದು. ಇನ್ನು ತೆಗೆದುಕೊಳ್ಳೋರು ಕೂಡ ಎಚ್ಚರ ಇರಬೇಕು, ಮಾರುವವರು ಕೂಡ ಎಚ್ಚರ ಇರಬೇಕು. ಸೊ ಹೀಗಾಗಿ ಎಲ್ಲ ರೈತರು ಟೋಟಲ್ ಆಗಿ ಎಚ್ಚರಿಕೆಯಿಂದ ಇರ್ಲೇಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಲಾಂಗ್ ಆಗ್ಬೋದು, ಆದ್ರೆ ಬಹಳ ಮುಖ್ಯವಾಗಿರುವಂತಹ ಮಾಹಿತಿ. ಸೊ ನೋಡಿ, ಈಗ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇನೆ ಉಳಿಯುತ್ತೆ. ಈಗ ನಿಮ್ಮ ಆಧಾರ್ ಕಾರ್ಡ್ಗೆ ನಿಮ್ಮ ಪಹಣಿಯನ್ನ ಲಿಂಕ್ ಮಾಡಿಸಿದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಮತ್ತಷ್ಟು ಬಲಿಷ್ಠ ಆಗತ್ತೆ, ಒಂದಕ್ಕೊಂದು ಅಟ್ಯಾಚ್ ಆಗ್ತವೆ. ಹೇಗೆ ನಿಮಗೆ PAN card Aadhaar card link ಮಾಡಿಸ್ಕೊಳ್ಬೇಕು, bank passbook Aadhaar card link ಮಾಡಿಸ್ಕೊಳ್ಬೇಕು, ಅದೇ ರೀತಿ ಆಧಾರ್ ಕಾರ್ಡ್ ಮತ್ತೆ ಪಹಣಿ ಲಿಂಕ್ ಮಾಡಿಸಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಅಪ್ಡೇಟ್ ಅನ್ನ ಕೊಟ್ಟಿದೆ. ಇನ್ನು ಈ ಹಿಂದೆ ಒಂದು ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣೇ ಬೈರೇಗೌಡರು, ನಮ್ಮ ರಾಜ್ಯದ ಕೃಷ್ಣೇ ಬೈರೇಗೌಡರು ಆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ, ನಾನು ನನ್ನ ಪಹಣಿಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ಕೊಂಡಿದ್ದೀನಿ, ಸೊ ಹೀಗಾಗಿ ನನ್ನ ಆಸ್ತಿ ಪಾಸ್ತಿಗಳಿಗೆ ನಾನೇ ಹಕ್ಕುದಾರನಾಗಿದ್ದೀನಿ. ಸೊ ನೀವು ಕೂಡ ಪ್ರತಿಯೊಬ್ರು ಕೂಡ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಂಡು ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ನೀವೇ ಹಕ್ಕುದಾರರಾಗಿ, ಇನ್ಯಾರೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಎಚ್ಚರಿಕೆಯಿಂದರಿ ಅಂತ ಹೇಳ್ಬಿಟ್ಟು ಟ್ವಿಟರ್ ನಲ್ಲಿ ಒಂದು ಪೋಸ್ಟ್ ಕೂಡ ಹಾಕಿದ್ರು, ಒಂದು ಪೇಸ್ ವಿಡಿಯೋದ ಮುಖಾಂತರ. ಸೊ ಅದೇ ರೀತಿ ನಾನು ಕೂಡ ನಿಮ್ಗೆ ತಿಳಿಸ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ಗೆ ಪಹಣಿಯನ್ನ ಲಿಂಕ್ ಮಾಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್, ಅತಿ ಅವಶ್ಯಕವಾಗಿರುವಂತದ್ದು. ನಿಮ್ಮ ಪಹಣಿಗೆ ಇನ್ಯಾವನೋ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡು ಸೊ ಏನಾದ್ರೂ ಹಣ ಕೊಟ್ಟು ಲಿಂಕ್ ಮಾಡಿಸ್ಕೊಂಡಪ್ಪ ಅಂತ ಹೇಳ್ಬಿಟ್ರೆ ಸಾಕಷ್ಟು ಒಂದು ಸ್ವಲ್ಪ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಇನ್ನು ನಮ್ದೇ ಹೊಲ ಅಂತ ಹೇಳ್ಬಿಟ್ಟು ಕೂತ್ ಬಿಟ್ರೆ ಅವಾಗ ಏನ್ ಮಾಡ್ತೀರಾ, ಕೋರ್ಟ್ ಕಚೇರಿ ಅಂತ ಅಲ್ದಾಡ್ಬೇಕಾಗತ್ತೆ. ಅವಾಗ ಅವನ್ ಕಡೆ ದುಡ್ಡು ಇರುತ್ತೆ ಅಂತ ಅನ್ಕೊಳ್ಳಿ, ನಿಮ್ ಕಡೆ ದುಡ್ಡು ಇರೋದಿಲ್ಲ. ಸೊ ಕೋರ್ಟ್ ಕಚೇರಿ ಅಂತ ದುಡ್ಡು ಅಲ್ದಾಡ್ಲಿಕ್ಕೆ ನಿಮ್ಮ ಹತ್ರ ಹಣ ಇರೋದಿಲ್ಲ. ಸೊ ಅವಾಗ ಮತ್ತಷ್ಟು ನಿಮಗೆ ತೊಂದರೆ ಕ್ರಿಯೇಟ್ ಆಗುತ್ತೆ. ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ಉಳಿಸ್ಕೊಳ್ಳಿಕ್ಕೆ, ನಿಮ್ಮ ಆಸ್ತಿ ಪಾಸ್ತಿ ಹೊಲ ಗದ್ದೆಗಳನ್ನ ಉಳಿಸ್ಕೊಳ್ಳಿಕ್ಕೆ ನೀವೇ ಆ ದುಡ್ಡನ್ನ ಖರ್ಚು ಮಾಡ್ಬೇಕಾಗತ್ತೆ, ನೀವೇ ಹಣವನ್ನ ಹಾಕ್ಬೇಕಾಗತ್ತೆ. ಇದೆಲ್ಲ ಬೇಕಾ? ಅದಕ್ಕೋಸ್ಕರ ಆದಷ್ಟು ಎಚ್ಚರಿಕೆಯನ್ನ ವಹಿಸ್ಕೊಳ್ಳಿ. ಸೊ ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ಎಚ್ಚರಿಕೆಯಿಂದ ನಿಮ್ಮ ಆಸ್ತಿ ಪಾಸ್ತಿಗಳು, ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದಾವ ಇಲ್ವಾ ಅನ್ನುವಂಥದ್ದನ್ನ ನೋಡಿಕೊಳ್ಳಿ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಎಲ್ಲಿ ಮಾಡಿಸ್ಬೇಕಪ್ಪ ಅಂದ್ರೆ ಮೊದಲನೇದಾಗಿ ಡಾಕ್ಯುಮೆಂಟ್ಸ್ ಹೇಳ್ತೀನಿ ಕೇಳಿ. ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ, ಪಹಣಿಯನ್ನ ತೆಗೆದುಕೊಂಡು ಹೋಗಿ, ನಿಮ್ಮ ಒಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಂಡು ಹೋಗಿ, ಅದೇ ರೀತಿಯಾಗಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ತೆಗೆದುಕೊಂಡ್ರೆ ಇಷ್ಟು ಸಾಕು. ಇಷ್ಟು ತೆಗೆದುಕೊಂಡು ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ಗ್ರಾಮ ಪಂಚಾಯತಿಯಲ್ಲಿರುವಂತಹ ಗ್ರಾಮ ಲೆಕ್ಕಾಧಿಕಾರಿಗಳು ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫೈ ಮಾಡಿಕೊಂಡು ಅದಕ್ಕೆ ಪಹಣಿಯನ್ನ ಆಧಾರ್ ಕಾರ್ಡ್ ಲಿಂಕ್ ಅನ್ನ ಮಾಡಿಸಿ ಕೊಟ್ಬಿಡ್ತಾರೆ. ಸೊ ಇಷ್ಟು ನೀವು ಮಾಡಿಸ್ಕೊಂಡ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ಕೂಡ ಸಿಗ್ತಾ ಇರತ್ತೆ. ಒಂದು ವೇಳೆ ನೀವು ಈ ರೀತಿ ಮಾಡಿಸ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳು ಹೋಯ್ತಂತಾನೆ ಹೇಳ್ಬೋದು. ಸೊ ಅದಕ್ಕೆ ಆದಷ್ಟು ಪ್ರತಿಯೊಬ್ಬರು ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳೋದು ಮರಿಬೇಡಿ. ಸೊ ಇಷ್ಟು ಅಪ್ಡೇಟು ನಾನು ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ಏನೇ ಕ್ವಶನ್ಸ್ ಕ್ವೈರೀಸ್ ಕೇಳೋದಿದ್ರು ಸಹಿತ, ಬೇರೆ ಬೇರೆ ಈ ಸ್ಕೀಮ್ಸ್ ಗಳ ಬಗ್ಗೆ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಆದ್ರೆ ನನ್ನ ಅಕೌಂಟ್ಗೆ ನಮ್ಮ ಒಂದು ಫಾಲೋ ಮಾಡಿರ್ಬೇಕು ನಮ್ಮ ಇನ್ಸ್ಟಾಗ್ರಾಮ್ಗೆ. ಅದೇ ರೀತಿ ನಮ್ಮ ಇನ್ಸ್ಟಾಗ್ರಾಮ್ನ ಬಯೋದಲ್ಲಿ ಬೋಡ್ಕಾಸ್ಟ್ ಇದೆ, ನಮ್ಮ ಗ್ರೂಪ್ ಇದೆ, ಅದಕ್ಕೆ ಜಾಯ್ನ್ ಆಗಿ ಪ್ರತಿನಿತ್ಯ ಬರುವಂತಹ ಎಲ್ಲ ಅಪ್ಡೇಟ್ಸ್ಗಳು ಅಲ್ಲಿ ಶೇರ್ ಆಗ್ತಾ ಇರ್ತವೆ. ಅಲ್ಲಿಂದ ನೀವು ನೋಡ್ಕೊಳ್ಬಹುದು, ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ಮುಂದಿನ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.